ಹೊಸ ಅಂತ ಹಂಗಾರೆ.
ಹ್ಞೂ
ವಾ, ಶಾಸನ ಅಷ್ಟೇ ಇಟ್ರನ್ನ ಅದು.
ಅದೇ ಇಲ್ಲ, ತೆಗಿತಾರೆ ಅವ್ರು, ತೆಗೆದು ಮತ್ತೆ ಹೊಂದಿಸ್ತಾರೆ ಮತ್ತೆ ಪೂರ ಎಲ್ಲ ಪೂರ.
ಹ್ಞೂ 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 ಇದು ಅಷ್ಟೇ ಬಿಡ್ತಾರೆ ಹಂಗಾರೆ ತೀರ್ಥದ್ದು ಇದು.
ಯಾವ್ದು ಇದ ಇದಾದ್ಮಕ್ ನೆಕ್ಸ್ಟ್.
ಇದು ತೆಗಿತಾರೆ ಇದು.
ಹ್ಞೂ, ಏನು ಮಾಡ್ತಾರೆ ಇದನ್ನ ಆದರೂ ರೌಂಡ್ ತೆಗಿ ಇದು ಮಾಡ್ಕೊತಾರೆ.
ಅದೇ ಹೇಳ್ತೀನಿ. ಹ್ಞೂ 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 ಓಕೆ ಓಕೆ ಗುಡಿ ಯಾವ್ದಂದ್ರೆ ಇದು?
ರೌಂಡ್ ಏನು ಅಷ್ಟೇ ಸುದ್ದಿ ಮಾಡ್ಕೊತಾರೆ. ಬಸವೇಶ್ವರ.
ಬಸವೇಶ್ವರ ಗುಡಿ, ಸಂಗಮೇಶ್ವರ ಅಂತಾರ.
ಹ್ಞೂ, ಸಂಗಮೇಶ್ವರ ಅಂತಾರೆ. ಹ್ಞೂ, ಸಂಗಮೇಶ್ವರ
ಹ್ಞೂ ಪೂರ ಎಷ್ಟು ಗಲೀಜು ಯಾಕ?
ಈಗ ಯೂಸ್ ಮಾಡಲ್ಲ ಅದು ಜನ
ಹಾಂ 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 ಹಾಂ
ಯೂಸ್ ಮಾಡ್ತಾರೆ.
ಚಲೋ. ಇದು ಯಾವತ್ತು ಆತಾರೆ ಇದು ಅಷ್ಟು?
ಅದೇ ಮೊನ್ನೆ ಬಳದ್ರೈತಿ, ಮತ್ತೆ ಮಾಡ್ಬೇಕು ಕೆಲಸ.
ಎಷ್ಟು ದಿನ ಆಯ್ತು ಅಂದ್ರೆ? ಅಂದ್ರೆ ಈ ಮಂಟಪ ಪಾಟೆ ಬಿಡ್ತಾರೆ ಅಂದ್ರೆ ಹಂಗಾರೆ?
ಹಾಂ.
ಇದು ಹೊರಗಿಂದ ಅಷ್ಟೇ ಕನ್ಸ್ಟ್ರಕ್ಷನ್ ಮಾಡ್ತಾರೆ ಅದು.
ಹ್ಞೂ, ಏನು ತೆಗಿಬೋದು ಅಂತ ಯಾವ ನಂಬರ್ ಹಾಕ್ಯಾರ ತೆಗಿತಾರೆ ಅವ್ರು.
ಅದು ಮಂಟಪ ಪಾಟೆ ಒಳಗೆ ಬಿಡ್ತಾರಲ್ಲ, ಅದೇ ನಂಬರ್ ಹಾಕ್ಯಾರ ಮ್ಯಾಗ ತೆಗಿಬೋದು. ಹಾಂ, ತೆಗಿಯಾಕತ್ತಾರಲ್ಲ ಅದಕ್ಕೆ.
ಹ್ಞೂ, ತೆಗಿತಾರೆ. ಈ ನಂಬರ್ ಮ್ಯಾಗ ತೆಗೆದು ಮತ್ತೆ ಅದೇ ನಂಬರ್ ಮ್ಯಾಗ ಇದು ಮಾಡ್ತಾರೆ ಒಳಗೆ.
ಹ್ಞೂ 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 ಬರ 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 ಒಳಗೆ ನಂಬರ್ ಹಾಕ್ಯಾರ ಅವು.
ಹಾಂ, ಎಲ್ಲಷ್ಟು ನಂಬರ್ ಹಾಕ್ಯಾರ.
ಅಷ್ಟು ನಂಬರ್ ತಗೋಪ್ಪ ಮತ್ತು ಜೋಡ್ಸಕ್ಕೆ ಬರ್ತದೆ ಅನುಕೂಲ ಅಂತ ಏನು.
ಹ್ಞೂ, ಇದು ಮತ್ತೆ ಅದು ಹೊಸದು.
ಅದಕ್ಕೆ ಒಟ್ಟು ನಂಬರ್ ಹಾಕ್ಯಾರ ನೋಡು. ಇದು ಪೂರ ಶಾಸನ ಅಂದಿದೆ.
ಹ್ಞೂ
ಓಹೋ ಹೋ ಹೋ. ಇದು ಯಾವ ಗುಡಿ ಸೇಮ್ ಅಲ್ಲ? ಇದು ತೆಗಿತಾರೆ ಅದನ್ನು
ಹ್ಞೂ ಸೇಮ್. ಇದು ನಂಬರ್ ಹಾಕಿಲ್ಲ ಏನೋ ಇದು.
ಹಾಕಿಲ್ಲನ?
ಹಾಕಿಲ್ಲ. ಇದೇನು ನಂಬರ್ ಹಾಕಿ ಫಸ್ಟ್ ಇದನ್ನು ಫೈನಲ್ ಮಾಡ್ಕೊಂಡು
ಹ್ಞೂ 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 ಅಷ್ಟಕ್ಕೆ ನಂಬರ್ ಹಾಕ್ಯಾರ.
ಇದನ್ನು ಇದು ತೆಗೆದು ಮತ್ತೆ ಹಿಂಗೆ ನಂಬರ್ ಹಾಕಿ ಕುಂದಿರ್ಸ್ಲಕತ್ತಾರ ನೋಡಿ ಒಂದಿಟ.
ಅದೇ ಅದೇ, ಹೌದು ಹೌದು. ಅಂದರೆ ನಂಬರ್ ಹಾಕಿ ಕರೆಕ್ಟ್ ಅದು ಲೆಕ್ಕ ಸಿಗ್ತದೆ.
ಹ್ಞೂ, ಲೆಕ್ಕ ಸಿಗುತ್ತೆ.
ಇದೇನು ಬೂಸ ಪೂರ
ಮತ್ತು ಗಾಡಿ ಓಡಾಡಿ ಓಡಿ.
ಧೂಳೆ ಧೂಳಲ್ಲ ಪೂರ ಇದು. ಅಬ್ಬಾ, ಹಾಂ, ಪೂರ ಧೂಳೆ ಧೂಳದ.
ಹ್ಞೂ,
ಅಲ್ಲಿ ಹಾಕ್ಯಾರನ? ಇವು ತೆಗ್ದಿಲ್ಲ ಹಾಕ್ಯಾರ ಮ್ಯಾಗಿನ ಕಲ್ಲು ಹಾಕ್ಯಾರನ?
ಎಲ್ಲ ಮಟ್ರ ಮಟ್ರಲ್ಲ ಅಲ್ಲಿ ಇಟ್ರು ನೋಡಿ, ನಂಬರ್ ಹಾಕಿ ನಂಬರ್ ಹಾಕಿ ಅಲ್ಲಿ ಇಟ್ರು.
ಹಾಂ, ಬರಬರಿ ಬರಬರಿ ಬರಬರಿ. ಪೂರ ಸಪ್ರೇಟ್ ದೂರ ಇಟ್ಬಿಟ್ರೆ ಅಲ್ಲಿ ಬೇಕಾದ್ರೆ ಮತ್ತೆ ತಂತ ಕಟ್ಟಕ್ಕೆ ಅನುಕೂಲ ಆಗತ್ತೆ ಅವ್ರಿಗೆ.
ಹಾಂ, ಈಗ ಮತ್ತೆ ಹೆಂಗೆ ಇದು ಮಾಡ್ಕೊಂಡಾರ ನೋಡಿ ಎಲ್ಲ ಪ್ಯಾಕಿಂಗ್ ಎಲ್ಲ ಸಪ್ರೇಟ್ ಸಪ್ರೇಟ್ ನಂಬರ್ ನಂಬರ್ ಹಾಕಿಬಿಟ್ರು.
ಓ, ಕಲ್ಲು ಸಪ್ರೇಟ್ ಇಟ್ರಲ್ಲ ಪೂರ ಹೊಸವು. ಹಾಂ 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 ಹ್ಞೂ ತಮ್ಮ ಜೋಡ್ಸಕ್ಕೆ ಈಸಿ ಆಗತ್ತೆ ಅವ್ರಿಗೆ.
ಸೀರಿಯಲ್ ನಂಬರ್ ಮ್ಯಾಗ ಸೀರಿಯಲ್ ನಂಬರ್ ತಂದು ಮತ್ತೆ ಈಗ ಹೊಂದ್ಸಕ. ಹ್ಞೂ,
ಹ್ಞೂ ಹ್ಞೂ ಮೂರ್ತಿ ಎಲ್ಲ ಈಗ ಅದು.
ಮೂರ್ತಿ ಇಲ್ಲ, ಇದು ಮೂರ್ತಿ ಮಾಡ್ಸ್ಲಕ್ಕ ಹಾಕ್ಯಾರ ಈಗ.
ಇದು ಈ ಸ ಕಟ್ಟಕ್ಕೆ ಹಾಕಿದ್ದೆ ಇದು ಹಂಗಾರೆ ಚಾಲನೆ ಅಬ್ಬಾ.
ಇದು ಹಂಗೆ ಇದು ಇಲ್ಲ, ನಾನು ಮುಗ್ದದ ಚಲೋ ರನ್ನಿಂಗ್. ಇದು ರನ್ನಿಂಗ್ ಮತ್ತೆ ಅಲ್ಲಿ ಇದು ಮಾಡ್ರ ಬೇಸ್ಮೆಂಟ್ ಇದು ಒಳಗೆ ಇದು ಮಾಡ್ಕೊಂಡು ರನ್ನಿಂಗ್ ಮತ್ತೆ ಹೊಂದ್ಸ್ಲಕತ್ತ ತಂದು ರನ್ನಿಂಗ್.
ಹ್ಞೂ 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 ಹ್ಞೂ
ಇದೆಲ್ಲ ಮೊದಲು ಇದು ನೋಡಿ ಎಲ್ಲ ತಂದು.
ಏವೂರು ಏವೂರ್ದು. ಹಾಂ, ಅದೇ ಅಂತಾನೆ.
ಹ್ಞೂ,
ಓಕೆ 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 ಇಲ್ಲಿ ಹಾಕ್ಯಾರ ಕೆಳಗೆ ಬೆಡ್. ಹಾಂ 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 ಅಲ್ಲಿ ಬೆಡ್ ಹಾಕಿ ಮ್ಯಾಗ ಹಾಕೋ ಕೂಡ್ಸೋದು.
ಬೆಡ್ ಹಾಕಿ ಮತ್ತೆ ಹೊಂದ್ಸಿ ಇದು ಹೆಂಗಪ್ಪ ಮೊದಲಿನ ಟೈಪೇ ಅದ್ರ ಸ್ವಲ್ಪ ಇದು ಮಾಡೋದು.
ಹಾಂ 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 ಓಕೆ ಓಕೆ ತೋರ್ನಿ. ಹ್ಞೂ ಇದ್ರ ಏನ್ರ ಇತಿಹಾಸ ಯಾರಿಗೆ ಗೊತ್ತದ ಇಲ್ಲಿ? ಹ್ಞೂ ಇದ್ರ ಇತಿಹಾಸ ಯಾರಿಗೆ ಗೊತ್ತದ ಗುಡಿದು?
ಹ್ಞೂ, ಹಳೆ ಮಂದಿಗೆ ಗೊತ್ತಾಗ್ತದೆ.
ಹ್ಞೂ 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 ಹ್ಞೂ
ಇದೆಲ್ಲ ನಂಬರ್ ಹಾಕ್ಯಾರ ನೋಡಿ, ಎಲ್ಲ ತೆಗಿತಾರೆ ಈಗ.
ಅದೇ ನಂಬರ್ ಹಾಕ್ಯಾರ. ಹೌದು ಹೌದು ಹೌದು, ಕಂಪ್ಲೀಟ್ ನಂಬರ್ ಹಾಕಿಟ್ರಲ್ಲ ಅದು.
ಹ್ಞೂ, ಈಗ ಒಂದೊಂದೊಂದು ಫೈನಲ್ ಮಾಡ್ಕೊಂಡು.
ಈ ನೆಕ್ಸ್ಟ್ ಅವು ತೆಗೆದು ಮತ್ತೆ ಆಮೇಲೆ ಜೋಡಿಸೋರಂತ ಅಷ್ಟು.
ಹ್ಞೂ ಹ್ಞೂ
ಅದಕ್ಕೆ ಹಾಕೋದು ಈ ಕಡೆ ಬೆ ಇದು ಬೆ ಇದು ಗುಡಿ ಬೇರೆನು? ಇದು ಮೇನ್ ಗರ್ಭಗುಡಿ ಇತ್ತು ಹಂಗಾರೆ? ಇಲ್ಲಿ ತೊಲ್ಲಿ ಒಳಗಿತ್ತು
ಗರ್ಭಗುಡಿ ಇಲ್ಲಿ ಇದು ಇದು ಗರ್ಭಗುಡಿ.
ಈ ಕಡೆನ
ಹ್ಞೂ, ಇಲ್ಲಿ ಈಶ್ವರ ಲಿಂಗನ ಇಲ್ಲಿ.
ಈಶ್ವರಲಿಂಗದ.
ಹ್ಞೂ, ಲಿಂಗ ಅಷ್ಟೇ ಅದ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬಸವಣ್ಣಪ್ಪ ಅಲ್ಲಿ ಒಳಗೆ.
ಹ್ಞೂ ಓಕೆ. ಹ್ಞೂ ಅಷ್ಟು ಅಲ್ಲಿ ಹಾಕ್ಯಾರ ಹಂಗಾರ. ಹ್ಞೂ.
ಅವು ಮಂಟಪನ ಹಾಕ್ಯಾರ ಒಯ್ದ ಆ ಕಡೆ ಕಲ್ಲುಗಳು ಅವನು.
ಹ್ಞೂ, ಎಲ್ಲ ಎಲ್ಲ ಇದು ಮಾಡ್ರಿ ನಾವು.
ಅವ ಹ್ಞೂ
ಬ ಓಲವು ಓ ಇಂಟರ್ ಲಾಕ್ಗಳು ಇವೆಲ್ಲ.
ಇವು ಮೊದಲ ಇಂಟರ್ಲಾಕ್. ಹಾಂ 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 ಇವು ಲಾಕ್ಗಳು ಬಿಚ್ಬಾರ್ದು ಅಂತೇಳಿ ಇವು ಕಲ್ಲಿ ಮೊದಲು ಕಲ್ಲೇ ಇಂಟರ್ಲಾಕ್ ಹಾಕಿದ್ದು, ಇದು ಎಕ್ಸ್ಟ್ರಾ ಕಬ್ಬಣ ಹಾಕೊಂಡ್ರೆ ನಾವು ಮ ಓಹೋ ಹೋ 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 ಬಿಚ್ಚಬಾರ್ದು ಅಂತೇಳಿ.
ಹ್ಞೂ ಹ್ಞೂ ಹಾಕ್ಯಂದಾರ ಇವ್ರು ಈ ಥರ. ಹ್ಞೂ
ಹ್ಞೂ ಹ್ಞೂ ಓಕೆ, ಹೊಸಕ್ಕೆ ನಂಬರ್ ಹಾಕೊಂಡು ಅವು ಇದು ಹಾಕೊಂಡು ನೆಕ್ಸ್ಟ್ ಜೋಡ್ಸೋಕೆ ಈಸಿ ಆಗ್ಬೇಕಲ್ಲ ಅಂತೇಳಿ.
ಹ್ಞೂ ಈಜಿ ಆಗ್ಬೇಕಲ್ಲ.
ಹಾಂ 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 ಈಗ ನಮಗೆ ಓದೋಕ್ಕೂ ಬರಂಗಿಲ್ಲ ಬಾ ಶಾಸನ.
ಏ ಬರಲ್ಲಪ್ಪ, ಗೊತ್ತೂ ಆಗಲ್ಲ ಅವು.
ಪೂರ ದೊಡ್ಡದೆ ಹೊಡೆದಲ್ಲ ಇಲ್ಲಿ ಅಂತ
ಹ್ಞೂ ಮೊದಲು ಮೊದಲು ಇದಾದವು, ಮೊದಲೇ ಹೊಡೆದವು, ಈಗೇನಾಗಿಲ್ಲ ಅವು, ಮೊದಲು ಅವು.
ತೆಗಿಯಮ್ಮ ಮೊದಲು ಹೊಡೆದ. ಹಾಂ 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 ಅದೇ ಅಂತೀನಿ. ಓಕೆ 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 ಹ್ಞೂ ಸಭಾಭವನ ಮೊದಲೇ ಇತ್ತ ಇದು?
ಯಾವ್ದು ಇದು ಮೊನ್ನೆ ಹೋಗ್ಯದ
ಎಷ್ಟು ಹ್ಞೂ ಹ್ಞೂ ಜಾತ್ರೆ ಆಗತ್ತಿಲ್ಲಿ
ಜಾತ್ರೆ ಅದು ಹೋಗೋದೇ ಅದು ಒಂಬತ್ತು ದಿವಸ,
ಯುಗಾದಿ ಹಬ್ಬ ಒಂಬತ್ತು ದಿನಕ್ಕೆ ತೇರು.
ಒಂಬತ್ತು ದಿವಸ ನಮ್ಮ ತೇರು.
ಹಾಂ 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 ಹಾಂ
ನೀರು ಕುಡಿತೀವಿ ರೀ ನಾವು.
ಮೊದಲು ನೀರು ಕುಡಿತೀರಿ?
ಏ ಇದೇ ನೀರು ಈಗ ಬೋರ್ಲಾಗ್ಯಾವ. ನಾವು ಸ ಇದು ಸಣ್ಣರಿದ್ದಾಗ ಇದೇ ನೀರು ಕುಡಿಯೋದು ಎಲ್ಲ.
ಓ ಹೋ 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 ಹ್ಞೂ ಇಲ್ಲ ಮಸ್ತ್ ತೀರ್ಥ ಬೇಕಾದಂಗೆ ಪೂರ ಊರು ಮಂದಿ ಇಲ್ಲೇ.
ಭಾಳ ಭಾಳ ಮಂದಿ ಕುಡ್ದಿದ್ದು ಬರ್ತಿದ್ರು ಮಂದಿ, ಅರ್ಧ ಊರು ಮಂದಿ ಇಲ್ಲೇ ಬರೋದು. ಹಾಂ, ಈಗ ಬೋರ್ಲಾಗ್ಯಾವ ಅಲ್ಲಿ ಅಲ್ಲಿ ಅದು ಬೋರ್ಲಾಗಿನೂ ಇದೇ ನೀರು ಸಪ್ಲೈ ಅದ ಈಗ.
ಹ್ಞೂ ಓ
ಹ್ಞೂ, ಇದೇ ಬಾವಿ ನೀರು ಸಪ್ಲೈ ಸಪ್ಲೈ ಕೊಡ ಬೇಸ್
ಹ್ಞೂ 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 ಅಂದ್ರೆ ಭಾಳ ಹಳೆ ಕಾಲದ ಗುಡಿ ಇಷ್ಟು ನೋಡಿ ಗೊತ್ತಾಗ್ತದೆ.
ಮತ್ತೆ
ಅಂದ್ರೆ ಅದು ಕ್ರ್ಯಾಕ್ ಸಂಬಂಧ ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡೋ ರಿನೋವೇಷನ್ ಮಾಡೋ ಮಾಡತ್ತಾರ.
ಹಾಂ ಮಾಡಕತ್ತ ಮಾಡ
ಹ್ಞೂ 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 ಎಂಟ್ರೆನ್ಸ್ ಹಾಗೆ ಐತಲ್ಲ ಬಾ, ಹಿಂಗೆ ಸೀದಾ ಬಂದು ಹಿಂಗೆ ಹೋಗ್ತೀರಾ ಹಂಗೆ ಆ ಕಡೆಯಿಂದ ಈ ಕಡೆ ಒಂದಲ್ಲ ಬರೋದು.
ಹೆಂಗೆ? ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಓಕೆ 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 ಅಲ್ಲಿ ಮುಂದೆ
ಮುಂದೆ ನಿಂತು ಇದು ಮಾಡ್ಕೊತ ನೋಡು ಅಲ್ಲಿ ಪೂರ ಇದನ್ನು.
ನಡಿ ನಮ್ಮ ಕಡೆ ಅದೇ ಮುಂದೆ ಮನೆ.
ಹ್ಞೂ, ಪೂರ ಬಂದ್ಬಿಡುತ್ತೆ.
ಹ್ಞೂ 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 ಚಾಯ್ ಹಂಗಾರ ಅದು ಅಂದ್ರೆ ಫಸ್ಟ್ ಇದು ಹೇಳ್ದೆ, ಆಮೇಲೆ ಅದು ದೊಡ್ಡ ತೇರು ಹೇಳ್ದ.
ಹ್ಞೂ ಹಾಂ, ದೊಡ್ಡ ಹಿಂಗೆ
ಓಕೆ, ಹಿಂಗೆ ಅದು ಗುಡಿ ನೋಡಿ ಸಾಯಂಕಾಲ ಭಾರಿ ಕಾಣ್ತದೆ ಗುಡಿ ಮತ್ತೆ ಅಲ್ಟಿಮೇಟ್ ಕಾಣ್ತದ ಗುಡಿ ಅಂತೀನಿ.
ಸಾಯಂಕಾಲ ನೋಡಿ ಯಾರು. ಹಾಂ,
ಎಷ್ಟು ಅಲ್ಟಿಮೇಟ್ ಕಾಣ್ತದ ಗುಡಿ ಅಂತ ಸಾಯಂಕಾಲ. ಮುಂದೆ ಹಾಗೆ ಎಂಟ್ರಿ ಬರೋಕೆ ತೀರ್ಥ ಇದೆ, ಇದರಿಂದ ಮುಂದೆ ಗುಡಿಗೆ ಹೋಗ್ಬೇಕು. ಹ್ಞೂ ಹ್ಞೂ ಜಬ್ರಸ್ ಕಾಣ್ಬಿಡು. ಅಂದ್ರೆ ಆ ಗುಡಿ ಕಟ್ಟಿದ ಮೇಲೆ ಇನ್ನೂ ಮಸ್ತ್ ಕಾಣ್ತದ.
ಇನ್ನೂ ಭಾರಿ ಮಸ್ತ್ ರೀ.
ಹ್ಞೂ ಅದು ಹಳೇದು ಸ್ವಲ್ಪ ಬಿದ್ದದಲ್ಲ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಜಬರ್ದಸ್ತ್ ಗುಡಿ, ಸೂಪರ್ ಸೂಪರ್ ಸೂಪರ್. ಜಾತ್ರೆ ಯಾವಾಗ ಅಂದ್ರಲ್ಲ?
ಉಗಾದಿ ಅದು ಒಂಬತ್ತು ದಿವಸ.
ಯುಗಾದಿ ಹಬ್ಬ ಬಂತು ಜಾತ್ರೆ ಹಂಗಾರೆ ಬ್ಯಾಸಿಗೆ ಇನ್ನೇ ಯುಗಾದಿ ಹಬ್ಬಕ್ಕೆ
ಹ್ಞೂ ಹ್ಞೂ ಉಗಾದಿ ಹಬ್ಬ ಅದು ಒಂಬತ್ತು ದಿನಕ್ಕೆ.
ಒಂಬತ್ತು ದಿನ ಜಾತ್ರೆ ಯುಗಾದಿ ಹಬ್ಬ ಅದಕ್ಕೆ. ಹ್ಞೂ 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 ಓಕೆ.